ಹಾಯ್ ಫ್ರೆಂಡ್ಸ್, ನನ್ನ ಕನಸಿನ ಲೋಕ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬ್ಲೌಸ್ನ ಅಳತೆ ತಗೊಂಡು ಯಾವ ರೀತಿ ಬರ್ಕೋಬೇಕು, ಯಾವ ರೀತಿ ಅಳತೆ ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಮೊದಲನೇದಾಗಿ ಯಾರು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಿಂದ ನೀವು ನೋಡಿ ಕಲ್ತ್ಕೋಬೋದು ಸ್ಟೆಪ್ ಬೈ ಸ್ಟೆಪ್ಪಾಗಿ. ಸೊ ಬನ್ನಿ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ಅಳತೆ ಬ್ಲೌಸಲ್ಲಿ ಅಳತೆ ಯಾವ ರೀತಿ ತಗೊಂಡು ಬರ್ಕೋಬೇಕು ಮೆಜರ್ಮೆಂಟ್ನ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸೊ ಈ ಥರ ನಿಮ್ಮ ಒಂದು ಬ್ಲೌಸ್ನ ಅಳತೆ ಬ್ಲೌಸ್ ತಗೊಳ್ಳಿ. ಸೊ ಬ್ಲೌಸು ಇವಾಗ ಬಂದ್ಬಿಟ್ಟು ಸಿಂಗಲ್ ಬ್ಲೌಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾವುದೇ ರೀತಿ ಲೈನಿಂಗ್ ಬ್ಲೌಸ್ ಅಲ್ಲ. ಸೊ ನೋಡಿ, ಇವಾಗ ಫಸ್ಟ್ಗೆ ನಾವು ಏನು ಅಳತೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೋಟ್ಸ್ನ ಕ್ಲೀನಾಗಿ ಬರ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್. ಇಲ್ಲ ನನಗೆ ನೋಟ್ಸ್ ಬರ್ಕೊಳ್ಳೋಕ್ಕೆ ಆಗ್ತಿಲ್ಲ, ನೀವು ಫಾಸ್ಟಾಗಿ ಹೇಳ್ತಾ ಇದ್ದೀರಾ ಅನ್ನೋರು ಬೇಕಾದರೆ ಪೋಸ್ಟ್ ಮಾಡಿ ಅಂತ ಏನಾದರೂ ಕಮೆಂಟ್ ಹಾಕಿ. ಸೊ ನಾನು ನಿಮಗೆ ಪೋಸ್ಟ್ ಮಾಡಿ ಕೊಡ್ತೀನಿ ನೋಟ್ಸ್ನ. ಸೊ ಓಕೆ, ಬರ್ಕೊಳ್ಳಿ. ಫಸ್ಟು ಪ್ಲೇನ್ ಬ್ಲೌಸ್. ಪ್ಲೇನ್ ಬ್ಲೌಸ್ ಅಂದರೆ ಸಾದಾ ಬ್ಲೌಸ್. ಸಿಂಗಲ್ ಬ್ಲೌಸ್ ಮೂರು ರೀತಿ ಕರೀತಾರೆ. ಓಕೆ, ಸಿಂಗಲ್ ಬ್ಲೌಸ್. ಈಗ ನೋಟ್ಸ್ನ ಬರ್ಕೊಳ್ಳೋಣ. ಸೊ ಇದು ಬಂದ್ಬಿಟ್ಟು 36 ಸೈಜ್ದು ಸೈಜ್ ಬ್ಲೌಸು. ಸೊ ಫಸ್ಟ್ಗೆ ಬಂದು ಎದೆಯ ಸುತ್ತಳತೆ, ಎದೆಯ ಸುತ್ತಳತೆ ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ಬರ್ಕೊಂಡು ಹೋದರೆ ನಿಮಗೂ ಅರ್ಥ ಆಗುತ್ತೆ. ಸೊಂಟದ ಸುತ್ತಳತೆ, ಓಕೆ, ಮೈ ಉದ್ದ, 4 ಬಂದ್ಬಿಟ್ಟು ಭುಜ, ಓಕೆ, 5 ಬಂದ್ಬಿಟ್ಟು ಭುಜದ ಉದ್ದ, 6 ಬಂದು ಭುಜದ ಅಗಲ, 7 ಮುಂಭಾಗದ ಕತ್ತಿನ ಉದ್ದ, 8 ಬಂದು ಹಿಂಭಾಗದ ಕತ್ತಿನ ಉದ್ದ, 9 ಬಂದು ಡಾಟ್ಸ್ ಪಾಯಿಂಟ್, 10 ಬಂದು ಕ್ರಾಸ್ ಬೆಲ್ಟ್. ಇಷ್ಟನ್ನು ನೀವು ಈಗ ಮೆಜರ್ಮೆಂಟ್ನ ತಗೋಬೇಕು. ಸೊ ಓಕೆ, ಬನ್ನಿ ಇವಾಗ ತಗೊಳ್ಳೋಣ. ಫ್ರೆಂಡ್ಸ್, ಯಾವತ್ತೂ ಕೂಡ ಬ್ಲೌಸ್ ಅಳತೆನ ಮಡಚಿ ಅಳತೆ ಮಾಡ್ಕೋಬೇಕು, ಓಕೆನಾ? ಸೊ ಉದ್ದನ ನಾವು ಹಿಂದ್ಗಡೆ ನೋಡೋದ್ರಿಂದ ಸೊ ಈ ಕಡೆ ನೋಡ್ಕೊಂಬಿಡೋಣ ಫಸ್ಟು. ಸೊ ಒಂದು ಈ ಒಂದು ಬ್ಲೌಸ್ನ ಉದ್ದ, ಮೈ ಉದ್ದನ ನೋಡ್ಕೊಳ್ಳೋಣ, ಆಯಿತಾ? ಸೊ ನೋಡಿ, ಇವಾಗ ಕರೆಕ್ಟಾಗಿ ಇಲ್ಲಿ ಏನು ಜಾಯಿಂಟ್ ಆಗಿರುತ್ತಲ್ವ ಅಲ್ಲಿಂದ ತಗೊಳ್ಳಿ. ಈ ರೀತಿ ಎಳೆದು ಕ್ಲೀನಾಗಿ ನೋಡಿ. ಸೊ ನನಗಿಲ್ಲಿ 13 ಬರ್ತಾ ಇದೆ. ಸೊ ಇದಕ್ಕೆ ನಾವು ಪ್ಲಸ್ 1 ಇಂಚನ್ನ ಆ್ಯಡ್ ಮಾಡಬೇಕು. ಯಾಕಪ್ಪ ಅಂದರೆ ಸೊ ಇಲ್ಲಿ ಜಾಯಿಂಟ್ಗಾಗಿ ಹಾಫ್ ಇಂಚ್ ಹೋಗುತ್ತೆ, ಮತ್ತು ಇಲ್ಲಿ ಕೆಳಗಡೆ ಕೂಡ ಜಾಯಿಂಟ್ಗೆ ಹಾಫ್ ಇಂಚ್ ಹೋಗುತ್ತೆ. ಸೊ ಅದಕ್ಕೋಸ್ಕರ 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಸೊ ನೋಡಿ, ಮೈ ಉದ್ದ ಬಂದ್ಬಿಟ್ಟು 13 + 1 = 14, 1 ಇಂಚು ಎಕ್ಸ್ಟ್ರಾ ತಗೋಬೇಕು ಪ್ಲಸ್. ಓಕೆ, ನೆಕ್ಸ್ಟ್ ಬಂದು ಎದೆಯ ಸುತ್ತಳತೆ ಯಾವ ರೀತಿ ನೋಡಬೇಕು ಎದೆಯ ಸುತ್ತಳತೆನ ಅಂತ ಹೇಳ್ಕೊಡ್ತೀನಿ ನೋಡಿ. ಸೊ ಫ್ರೆಂಡ್ಸ್, ಕೆಲವರು ಹೇಗೆ ಹೇಳ್ಕೊಡ್ತಾರೆ ಅಂದರೆ ನಾವು ಇಲ್ಲಿಂದ ಇಲ್ಲಿಗೆ ತಗೋಬೇಕು ಅಂತ ಕೆಲವರು ಹೇಳ್ಕೊಡ್ತಾರೆ, ಕೆಲವರು ಇಲ್ಲಿಂದ ಇಲ್ಲಿಗೆ ತಗೋಬೇಕು ಅಂತ ಹೇಳ್ಕೊಡ್ತಾರೆ. ಸೊ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಲ್ವಾ ಆವಾಗ. ಸೊ ಸರಿಯಾದ ಮೆಥಡ್ ಬಂದು ನಾವೇನು ಉಕ್ಸ್ ಪಟ್ಟಿ ಹಚ್ಚಿರ್ತೀವಲ್ವಾ, ಉಕ್ಸ್ ಪಟ್ಟಿಯಿಂದ ಸೊ ನಾವು ಇಲ್ಲಿ ಏನು ಜಾಯಿಂಟ್ ಇರುತ್ತಲ್ವ ಅಲ್ಲಿಗೆ ಅಳತೆ ತಗೋಬೇಕು. ಇಲ್ಲಿಗೆ ತಗೊಂಡ್ರೆ ಸೊ ನಮಗಿಲ್ಲಿ ಕಮ್ಮಿ ಬಂದ್ಬಿಡುತ್ತೆ ಆವಾಗ. ಸೊ ಆವಾಗ ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಒಬ್ಬರಿಗೆ ಎದೆ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ಇಲ್ಲಿಂದ ಇಲ್ಲಿಗೆ ತಗೋಬೇಕು. ಸ್ಟ್ರೇಟ್ ತಗೊಂಡ್ರೆ ಕಮ್ಮಿ ಬರುತ್ತೆ. ಸೊ ನಿಮಗೆ ತೋರಿಸ್ತೀನಿ ಇವಾಗ ನೋಡಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಿದೆ? 10 ಬರ್ತಿದೆ ಅಲ್ವಾ ಎದೆಯ ಸುತ್ತಳತೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ? 8 ಬರುತ್ತೆ ಅಲ್ವಾ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ? 7 ಬರುತ್ತೆ. ಹೀಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಈ ಜಾಯಿಂಟಲ್ಲೇ ತಗೋಬೇಕು. ಸೊ ನೋಡಿ, ಎದೆಯ ಸುತ್ತಳತೆ ಬಂದು ಬರ್ಕೊಳ್ಳಿ, 10 + half = 10.5. ಯಾಕಂದರೆ ಅಲ್ಲಿ ಜಾಯಿಂಟ್ಗೂ ಕೂಡ ಬೇಕು ಅಲ್ವಾ ನಮಗೆ, ಅದಕ್ಕೆ 10.5. ಸೊಂಟದ ಸುತ್ತಳತೆನ ತಗೊಳ್ಳೋಣ ಇವಾಗ. ಇಲ್ಲಿಂದ ಇಲ್ಲಿಗೆ ತಗೋಬಿಡಿ. ಇಲ್ಲಿ ನನಗೆ 9.5 ಬರ್ತಾ ಇದೆ. ಸೊ ಅಲ್ಲಿ 1 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಸೊಂಟದ ಸುತ್ತಳತೆ 9.5 ಬರ್ತಿದೆ, ಪ್ಲಸ್ 1 = 10.5. ಅಲ್ಲೂ ಕೂಡ 10.5 ತಗೊಳ್ಳಿ. ಸಾರಿ ಫ್ರೆಂಡ್ಸ್, ನೋಡಿ ಇಲ್ಲಿಂದ ತಗೊಳ್ಳಿ. ಇದು ಉಕ್ಸ್ ಪಟ್ಟಿ ಅಂದ್ಕೊಂಡೆ, ಇದು ಕಾಜಾ ಪಟ್ಟಿ. ಯಾಕಂದರೆ ಕಾಜಾ ಪಟ್ಟಿ ಎಕ್ಸ್ಟ್ರಾ ಬಂದಿರುತ್ತೆ ಅದು. ಸೊ ಇಲ್ಲಿಂದ ಅಳತೆ ತಗೊಳ್ಳಿ, 9 ಇಂಚು, 9 + 1 10 ಇಂಚು ಆಯಿತಾ. ಬರ್ಕೊಳ್ಳಿ 10 ಇಂಚ್ ಅಂತ. ಸೊ ಮೈ ಉದ್ದ ಆಲ್ರೆಡಿ ಆಗಿದೆ. ಭುಜದ್ದು ತಗೊಳ್ಳೋಣ ಇವಾಗ. ಭುಜ ಅಳತೆ ತಗೊಳ್ಳುವಾಗ ನೀವು ಏನು ಮಾಡಬೇಕು ಅಂದರೆ ಈ ರೀತಿ ಉಕ್ಸ್ ಹಾಕ್ಕೋಬೇಕು ಆಯಿತಾ. ಈ ರೀತಿ ಉಕ್ಸ್ ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಹೀಗೆ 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 ಈ ರೀತಿ ಎಲ್ಲ ಇಟ್ಕೊಳೋ ಹಾಗಿಲ್ಲ. ಸೊ ನಾವು ಬ್ಲೌಸ್ನ ಈಗ ಉಕ್ಸ್ ಹಾಕಿ ಈ ರೀತಿ ಬಿಟ್ಟಾಗ ಸೊ ನಮಗೆ ಯಾವ ರೀತಿ ಬಂದಿರುತ್ತೋ ಅದೇ ರೀತಿಯೇ ಇಟ್ಕೋಬೇಕು. ಇದೇನಿದೆಯಲ್ಲ ಇದೆಲ್ಲ ಕರೆಕ್ಟಾಗಿರಬೇಕು ಉಕ್ಸ್ ಹಾಕಿದಾಗ ಆಯಿತಾ. ಸೊ ಇವಾಗ ನೋಡೋಣ ಅಳತೆನ. ಓಕೆ, ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಅಳತೆ ತಗೊಳ್ಳಿ, 10 ಬರ್ತಾ ಇದೆ ಆಯಿತಾ. ನನಗೆ 10 ಬರ್ತಾ ಇದೆ. ಸೊ 10ರಲ್ಲಿ ಅರ್ಧ ಎಷ್ಟಾಗುತ್ತೆ? 5 ಆಗುತ್ತೆ. 10ರಲ್ಲಿ ಇದೇನು ತೋಳಿನ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಈ ಜಾಯಿಂಟ್ವರೆಗೂ ನೀವು ಕ್ಲೀನಾಗಿ ಅಳತೆನ ಮಾಡ್ಕೋಬೇಕು. ನಿಮ್ಮ ಒಂದು ಬ್ಲೌಸಲ್ಲಿ ಎಷ್ಟು 10, ನನ್ನ ಬ್ಲೌಸಲ್ಲಿ 10 ಬಂದಿದೆ, ನಿಮ್ಮ ಬ್ಲೌಸಲ್ಲಿ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ಆ ಅಳತೆಯಲ್ಲಿ ಅರ್ಧ ಭಾಗ ಮಾಡಿ ಆಯಿತಾ. ಸೊ ಅದರಲ್ಲಿ ಅರ್ಧ ಭಾಗ ಮಾಡಿದ್ರೆ, ಸೊ ಇವಾಗ 10 ಬಂದಿದೆ ಅಲ್ವಾ. ಸೊ ಅದರಲ್ಲಿ ನಾವು ಅರ್ಧ ಮಾಡಿದ್ರೆ 5 ಪ್ಲಸ್ ಅದಕ್ಕೆ ನಾವು ಅರ್ಧ ಇಂಚನ್ನು ಆ್ಯಡ್ ಮಾಡಬೇಕು. ಓಕೆ, ಅರ್ಧ ಇಂಚು ಹೆಚ್ಚಿಗೆ ಸೇರಿಸ್ಬೇಕು. ಓಕೆ, ನೆಕ್ಸ್ಟ್ ಬಂದು ಭುಜದ ಉದ್ದ. ಭುಜದ ಉದ್ದ ಕೂಡ ನಮಗೆ ಅಷ್ಟೇ ಬರುತ್ತೆ. ಈಗ ನಾವು ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನಾವಿಲ್ಲಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಭುಜದ ಉದ್ದನೂ ಕೂಡ ಬರುತ್ತೆ. ಸೊ ಇವಾಗ ನೋಡಿ ನೋಡಿ ಇಲ್ಲಿಂದ ತಗೊಳ್ಳಿ. ಸೊ ಎಲ್ಲಿ ತನಕ ಅಳತೆ ತಗೋಬೇಕು, ಇಲ್ಲಿ ನೋಡಿ, ಇದೇನು ಜಾಯಿಂಟ್ ಆಗಿದೆ ಅಲ್ವಾ ತೋಳಿನ ಕಂಕಳಲ್ಲಿ. ಸೊ ಅಲ್ಲಿವರೆಗೂ ಅಳತೆನ ತಗೊಳ್ಳಿ. ಅಲ್ಲಿ ನೋಡಿ ಕರೆಕ್ಟಾಗಿ 5.5 ಬಂದಿದೆಯಾ ಅಲ್ವಾ. ಸೊ ಅದಕ್ಕೆ 5.5ಗೆ ಟಕ್ಸ್ಗಾಗಿ ಅರ್ಧ ಇಂಚು ತಗೋಬೇಕಾಗತ್ತೆ ನಾವಿಲ್ಲಿ ಆಯಿತಾ. ಸೊ 5.5 ಪ್ಲಸ್ ಅರ್ಧ ಇಂಚು ತಗೋಬೇಕು, ಅಲ್ಲಿಗೆ 6 ಇಂಚು ಆಗುತ್ತೆ. ಅರ್ಧ ಇಂಚು ಯಾಕೆ ಅಂದರೆ ಅಲ್ಲಿ ಒಂದು ಡಾಟ್ಸ್ ಬರುತ್ತೆ ನೋಡಿ, ಇಲ್ಲೊಂದು ಡಾಟ್ಸ್ ಬಂದಿದೆ ಇಲ್ಲಿ ನೋಡಿ. ಈ ಡಾಟ್ಸ್ಗಾಗಿ ಅರ್ಧ ಇಂಚು ಎಕ್ಸ್ಟ್ರಾನ ತಗೋಬೇಕಾಗುತ್ತೆ ಇಲ್ಲಿ ನೋಡಿ ಆಯಿತಾ. ಸೊ ನೆಕ್ಸ್ಟ್ ಬಂದು ಏನು, ನೆಕ್ಸ್ಟ್ ಪಾಯಿಂಟು ಭುಜದ ಅಗಲ.
ಸೊ ಈ ಭುಜದ ಅಗಲ ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಟೇಪ್ ತಗೊಂಡು, ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್, ಯಾರಿಗಾದ್ರೂ ಭುಜ ಇಳಿತಾ ಇದೆ ಅನ್ನೋರು ಸೊ ನೋಡಿಕೊಂಡು ಇಟ್ಕೊಳ್ಳಿ. ಸೊ ಶೋಲ್ಡ್ರ್ ಡ್ರಾಪ್ ಆಗ್ತಿದೆ ನಮಗೆ ಅಂತ ಕಂಪ್ಲೇಂಟ್ಸು ತುಂಬ ಬರುತ್ತೆ ಅಲ್ವಾ? ಸೊ ಅಂಥವರು ನೋಡಿಕೊಂಡು ಅಳತೆನ ತಗೊಂಡು ಇಟ್ಕೊಳ್ಳಿ. ಸೊ ಇವಾಗ ನಂದು ಬಂದು 2.5 ಬಂದಿದೆ. ಸೊ 2.5 ಪ್ಲಸ್ ಅರ್ಧ, 2.5 ಪ್ಲಸ್ ಅರ್ಧ ತಗೊಳ್ಳಿ, 3 ಇಂಚು. ಮುಂಭಾಗದ ಕತ್ತಿನ ಉದ್ದವನ್ನು ಇಲ್ಲಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ಸೊ ನಾನು ನೋಡಿ ಇಲ್ಲಿದೆ ಜಾಯಿಂಟು ತಗೋತಾ ಇದ್ದೀನಿ, ನಾನು 6 ತಗೋತೀನಿ ಆಯಿತಾ. ನೋಡಿ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, 6 ಇದೆ ನಂದು. 6ಕ್ಕೆ ಪ್ಲಸ್ ಅರ್ಧನ ಸೇರಿಸ್ಬೇಕು. ಇಲ್ಲೂ ಕೂಡ 6 ಪ್ಲಸ್ ಅರ್ಧ is equal to 6.5 ಆಯಿತಾ. ಮತ್ತು ನೆಕ್ಸ್ಟ್ ಪಾಯಿಂಟ್ ಯಾವುದು, ಹಿಂಭಾಗದ ಕತ್ತಿನ ಉದ್ದನ ತಗೊಳ್ಳಿ. ನಿಮಗೆ ಹಿಂಭಾಗದ ಕತ್ತು ಯಾವ ರೀತಿ ಅಂದರೆ, ಸೊ ಡೀಪ್ ನೀವು ಯಾವ ರೀತಿ ಇಟ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ನಿಮ್ಮ ಕತ್ತಿನ ಉದ್ದ ಹಿಂಭಾಗದ್ದು. ಬ್ಲೌಸ್ನ ಕ್ಲೀನಾಗಿ ಇಟ್ಕೊಂಡು ಅಳತೆ ತಗೊಳ್ಳಿ, ಇಲ್ಲ ಅಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ನಂದಿಲ್ಲಿ 8.5 ಬರ್ತಾ ಇದೆ. ಸೊ ನಮಗೆ ಸಾಕು ಇಷ್ಟೇ ಡೀಪ್ ನಾನು ಇಟ್ಕೊಳ್ಳೋದು, ಇದಕ್ಕೂ ಡೀಪ್ ನಾನು ಇಟ್ಕೊಳ್ಳಲ್ಲ. ಡೀಪ್ ಇಟ್ಕೋತೀವಿ ಅಂದರೆ ಇಟ್ಕೋಬೋದು. ಇಟ್ಕೊಂಡ್ರೆ ಏನು ಮಾಡಬೇಕಪ್ಪ ಅಂದರೆ, ಏನು ಶೋಲ್ಡರು ಭುಜ ತೊಗೊಂಡಿದ್ದೀವಲ್ಲ, ಭುಜದ ಅಗಲ ತೊಗೊಂಡಿದ್ದೀವಲ್ಲ, ಅಲ್ಲಿ ಈಗ ಈ ರೀತಿ ಭುಜದ ಅಗಲ ಬಂದಿರುತ್ತಲ್ವ, ಇಲ್ಲಿ ನೋಡಿ ಈ ಥರ ತೊಗೋತೀವಲ್ವ ಭುಜದಾಗಲ, ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಹೀಗೆ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಏನು ರೌಂಡ್ ಜಾಸ್ತಿ ಬರುತ್ತೆ ಡೀಪು, ಆವಾಗ ನಮಗೆ ಶೋಲ್ಡರ್ ಜಾಯಿಂಟಲ್ಲಿ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು ನೀವು ಎಕ್ಸ್ಟ್ರಾ ಇಟ್ಕೊಂಡ್ರೆ. ಇಲ್ಲಾಂದರೆ 9ರ ಒಳಗಡೆ 9.5 ಒಳಗಡೆ ಆದರೆ ಪರವಾಗಿಲ್ಲ. ಓಕೆ, ಸೊ ನೀವು ಕ್ರಾಸಲ್ಲಿ ಬೇಕಾದರೂ ತೊಗೋಬೋದು, ಸೀದಾ ಬೇಕಾದರೂ ತೊಗೋಬೋದು. ಸೊ ನಾನು ಬಂದರೆ 8 ತಗೋತೀನಿ. 8 ಪ್ಲಸ್ ಅರ್ಧ 8.5 is equal to 8.5 ಆಯಿತಾ. ಡಾಟ್ಸ್ ಪಾಯಿಂಟ್, ಡಾಟ್ಸ್ ನೋಡಿ ಈ ಥರ ಶೋಲ್ಡರ್ ಮಧ್ಯದಿಂದ ತೊಗೊಳ್ಳಿ, ಜಾಯಿಂಟಿಂದ ತೊಗೊಂಡು ಈ ರೀತಿ ನೋಡ್ಕೊಳ್ಳಿ. ಈ ಮಧ್ಯೆ ಏನು ಇದು ಬಂದಿದೆ ಡಾಟ್ಸು, ಇಲ್ಲಿವರೆಗೂ ನಂದು 9ಕ್ಕೆ ಬಂದಿದೆ ಆಯಿತಾ. ಇಲ್ಲಿ 8ಕ್ಕಿದೆ, 8ಕ್ಕಿದೆ ಪ್ಲಸ್ ಇದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಬೇಕು, is equal to 8.5 ಆಯಿತಾ. ಕ್ರಾಸ್ ಬೆಲ್ಟು 10 ಬರ್ತಿದೆ, ಪ್ಲಸ್ 1 ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ ಕ್ರಾಸ್ ಬೆಲ್ಟ್ಗೆ. 10 ಪ್ಲಸ್ 1 is equal to 11 ಆಯಿತಾ. ಫ್ರೆಂಡ್ಸ್, ಇಷ್ಟು ಬರೆದಿಟ್ಕೊಂಡಿರಿ, ಅಳತೆ ತೊಗೊಳೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಇದ್ರ ಬಗ್ಗೆ ಫುಲ್ಲು ವಿವರಣೆನ ನಾನು ಬರೆದುಬಿಟ್ಟು ಪೋಸ್ಟ್ ಮಾಡ್ತೀನಿ, ಬರೆದಿಟ್ಕೊಳ್ಳಿ. ಇದು ನಾನು ಏನು ವಿವರಣೆ ಎಲ್ಲಿಂದ ತೊಗೋಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ವಾ. ಸೊ ಇವಾಗ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ದೆ, ಅಳತೆನ ಎಲ್ಲಿಂದ ತೊಗೋಬೇಕಂತ ನಿಮಗೆ ಗೊತ್ತಿರಲ್ಲ ಅಲ್ವಾ. ಸೊ ಈಗ ನೋಡಿ, ಕ್ರಾಸ್ ಬೆಲ್ಟ್ ಅಂದರೆ ಇದೇನು ಪಟ್ಟಿ ಮುಂಭಾಗದಲ್ಲಿ ಪಟ್ಟಿ ಬಂದಿರುತ್ತಲ್ಲ, ಇದ್ರ ಉದ್ದ ಉಲ್ಟಾ ತೊಗೋಬೇಕು. ಸೊ ಇಲ್ಲಿಂದ ನಿಮಗೆ 10, ಸೊ ಪ್ಲಸ್ 1 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ರೆಡಿ ಬ್ಲೌಸ್ಗಿಂತ 1 ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಳಿ. ಈ ಥರ ಬರೆದು ನೋಟ್ಸ್ನ ಬರೆದು ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಸೊ ಅದನ್ನು ನೋಡಿಕೊಂಡು ನೀವು ಕಲೀರಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಹಿಂಭಾಗದ್ದು ಸಪ್ರೇಟು, ಮುಂಭಾಗದ್ದು ಸಪ್ರೇಟು ನೋಟ್ಸ್ನ ಬರೆಸ್ತೀನಿ. ಡಾಟ್ಸ್ ಎಲ್ಲೆಲ್ಲಿ ತೊಗೋಬೇಕು, ಯಾವ ರೀತಿ ಇರಬೇಕು, ಎಷ್ಟು ಇಂಚ್ ಇರಬೇಕು, ಪ್ರತಿ ಇದು ಕೂಡ ನಿಮಗೆ ನಾನು ನೋಟ್ಸ್ ಬರೆಸ್ತಾ ಹೋಗ್ತೀನಿ. ಆಮೇಲೆ ನಿಮಗೆ ಕಟಿಂಗು, ಈಗ ಹಿಂಭಾಗದ್ದು ಫಸ್ಟ್ ಹೇಳ್ಕೊಟ್ಟು ಅದ್ರದ್ದು ಪೇಪರ್ ಕಟಿಂಗ್ ಹೇಳ್ಕೊಡ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. ಆಮೇಲೆ ಮುಂಭಾಗ, ಆಮೇಲೆ ಪೇಪರ್ ಕಟಿಂಗ್, ಆಮೇಲೆ ನಿಮಗೆ ಬಟ್ಟೆ ಕಟಿಂಗ್ನ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಓಕೆ, ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ, thank you friends. Please like ಮಾಡಿ ನನ್ನ ವೀಡಿಯೋ ಇಷ್ಟ ಆದಲ್ಲಿ. ಆದಷ್ಟು ಯಾರಾದರೂ ಕಲಿಬೇಕು ಅಂತ ಇದ್ದರೆ ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you friends.